ಎಲ್ಲ ಕಲಬುರಗಿ ಮಂದಿಗೂ ಹಾಗೂ ಉತ್ತರ ಕರ್ನಾಟಕ ಮಂದಿಗೆ ನನ್ನ ನಮಸ್ಕಾರ. ತುಂಬ ಸಂತೋಷ ಆಗ್ತಿದೆ, because ನಾವು ಎಲ್ಲೇ ಹೋದರೂ ಈ ಥರ ಒಂದು ಪ್ರೀತಿ, ಇಷ್ಟು ಇಷ್ಟು ಪ್ರೀತಿ ನಾನು ಎಲ್ಲೂ ಸಿಕ್ಕಿಲ್ಲ ನನಗೆ. ಆ್ಯಂಡ್ ನಮ್ಮ ಕಿಶೋರ್ ಸರ್ ಅವರ ಸಪೋರ್ಟ್ ಮುಖಾಂತರ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ತುಂಬ ಪ್ರೋತ್ಸಾಹ ಸಿಗ್ತಿದೆ ನನ್ನ ಸಿನಿಮಾಕ್ಕೆ. ಆ್ಯಂಡ್ ನನ್ನ ಸಿನಿಮಾದ ಇಂಟೆನ್ಷನ್ ಇದೆ ಎಲ್ಲರೂ ನಗಿಸ್ಬೇಕು, ಒಂದು ಸಂತೋಷ ಪಡಿಸ್ಬೇಕು ಅನ್ನೋದು. ಆ್ಯಂಡ್ ಅದು ತುಂಬ ಹಂಡ್ರೆಡ್ ಪರ್ಸೆಂಟ್ ಮೆಸೇಜ್ ಹೋಗಿದೆ ಅಂತ ನನಗೆ ಅನಿಸುತ್ತೆ, because ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾರೆ ನನ್ನ ಸಿನಿಮಾನ.
ಸರ್, ಆಡಿಯನ್ಸ್ ಹೆಂಗ್ ರಿಯಾಕ್ಷನ್ ಇದ್ದಿದ್ರಿ ಒಳಗೆ?
ಸರ್, ನಾನು ಹಿಂದೆ ಕೂತ್ ನೋಡ್ಬೇಕಾದ್ರೆ ಎಲ್ಲರೂ ನಗ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ಇನ್ನು ಅವ್ರು ಏನು ಹೇಳ್ತಾರೋ ಅವ್ರ ಬಾಯಿಂದ ನೀವೇ ಆ ಮಾತನ್ನ ಕೇಳಬೇಕು. ಬಟ್ ನನಗಂತೂ ಬಹಳ ಸಂತೋಷ ಇದೆ. ನಾನು ಏನೊಂದು ಒಂದು ಪ್ರೀತಿ ಏನು ಇಲ್ಲಿಂದ ಸಿಗತ್ತೆ ಅನ್ಕೊಂಬಂದಿದ್ದೆ, ಅದ್ರ ಇನ್ನೂ ನೂರಷ್ಟು ನನಗೆ ಹೆಚ್ಚಾಗಿ ಸಿಕ್ಕಿದೆ. ಆ ಒಂದು ಸಂತೋಷ ಯಾವತ್ತೂ ಇರುತ್ತೆ. ಇನ್ನೂ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಕೊಂಡು ಇನ್ನೂ ಹೀಗೆ ಬರ್ತಾ ಇರ್ತೀನಿ ನಾನು.
Sir, what is the story line of the movie?
Story ಇದ್ದಿದ್ದು ರಾಘವ ಯಾವುದೇ ತರಹದ ಲಾಕ್ ಇದ್ರೂ ಅನ್ಲಾಕ್ ಮಾಡ್ತಾನೆ. ಬಟ್ ಅವನೇ ಲೈಫನ್ನು ಲಾಕಲ್ಲಿ ಸಿಕ್ಕಾಕೊಂಡಾಗ ಅದರಿಂದ ಹೇಗೆ ಆಚೆ ಬರ್ತಾನೆ ಅಂದ್ರೆ ವೆರಿ ಒಂದು ನಗ್ನಗ್ತಾ ಒಂದು ಆಕ್ಷನ್ ಓರಿಯೆಂಟೆಡ್, ಸ್ವಲ್ಪ ರೊಮ್ಯಾನ್ಸ್ ಇಟ್ಕೊಂಡು ಆ ಥರ ಮಾಡಿರುವಂಥ ಸಿನಿಮಾ ಇದೆ. ಆ್ಯಂಡ್ ಸಾಧು ಸರ್ದು first half Kannada, second half ಬೇರೆ ಭಾಷೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅವ್ರದ್ದೇ ಒಂದು ಕಾಮಿಡಿ ಝೋನ್ ತುಂಬ ಚೆನ್ನಾಗಿ ಅಚೀವ್ ಆಗಿದೆ.
ಎಷ್ಟು ಎಷ್ಟು ಥಿಯೇಟರ್ದಾಗ ಮೂವಿ ರಿಲೀಸ್ ಆಗಿದೆ sir?
Sir, eighty plus theatres ಆಗಿದೆ ರಾಜ್ಯಾದ್ಯಂತ.
ಥ್ರೂಔಟ್ ಕರ್ನಾಟಕ.
ರಾಜ ಓವರ್ ಆಲ್ ಒಂದು ಹಂಡ್ರೆಡ್ ಅಂತ ಇಟ್ಕೊಳ್ಳಿ.
ಪಬ್ಲಿಕ್ಕಿಗೆ ಏನು ಅಪೀಲ್ ಮಾಡಕ್ಕೆ ಹೇಳಿ?
ಸರ್, ಸಿನಿಮಾಗಳನ್ನ ನೋಡಬೇಕು. ಇವಾಗ ಕನ್ನಡದವ್ರಾಗ ನಾವು ಸಿನಿಮಾ ಮಾಡಿದಾಗ ಕನ್ನಡದವ್ರ ನಮಗೆ ಫಸ್ಟು ಪ್ರೋತ್ಸಾಹ ನೀಡಬೇಕು. ಆ್ಯಂಡ್ I think ಇಲ್ಲಿ ಆ, ಉತ್ತರ ಕನ್ನಡ ನಿಮ್ಮ ಕಲಬುರಗಿಯಲ್ಲೆಲ್ಲ ಭಾಳ, ಹುಬ್ಳಿ, ಧಾರವಾಡ ಎಲ್ಲ ತುಂಬ ಚೆನ್ನಾಗಿ ಪ್ರೋತ್ಸಾಹ ನೀಡ್ತಿದ್ದಾರೆ. ಇದೇ ರೀತಿ ನೀಡ್ತಾ ಇರಿ. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾ ಮಾಡೋದಕ್ಕೆ ನಮಗೂ ಪ್ರೋತ್ಸಾಹ ಸಿಗತ್ತೆ.
ಸರ್, ಸಾಂಗ್ಸ್ ಹೇಗಿದೆ ಸಾಂಗ್?
ಸರ್, ಮೂರು ಹಾಡು ನಮ್ದಲ್ಲಿರೋದು. ಒಬ್ಬರು ವಿಜಯ್ ಪ್ರಕಾಶ್ ಸರ್ ಹಾಡಿರೋದು, ಮತ್ತು ಸಾಯಿ ವಿಘ್ನೇಶ್ ಅನ್ನೋರು, ವರಾರೂಪಂ ಹಾಡಿರುವಂಥ ಸಾಯಿ ವಿಘ್ನೇಶ್ ಅವರು, ಮತ್ತು ಅಂಕಿತಾ ಕುಂಡು ಅಂತ. ಸೊ ಮೂರು ಹಾಡು ತುಂಬ ಚೆನ್ನಾಗಿ. ಅನ್ ಪ್ಲಸ್ ರಾಘವ ರಾಘವ ಸಾಂಗ್ ತುಂಬ ಪಾಪ್ಯುಲರ್ ಆಗಿದೆ ಎಲ್ಲ ಕಡೆ. ಇವು ನಿಮ್ಮ ಇನ್ಸ್ಟಾಗ್ರಾಮ್ ರೀಲ್ಸ್ಗಳೆಲ್ಲ ತುಂಬ ವೈರಲ್ ಆಗ್ತಾ ಇದೆ. So it's it's a good thing.
ಮುಂದಿನ ಏನು ಮುಂದಿನ ಏನು ಕಾರ್ಯಕ್ರಮ ಇದೆ ನಿಮ್ಮದು? ಏನು ಬೇರೆ ಪಿಕ್ಚರ್ ಆ ಥರ ಯೋಚನೆ ಮಾಡಿದ್ದಾರೆ?
ಸರ್, ಇಲ್ಲ, ತುಂಬ ಪ್ಲ್ಯಾನ್ಸ್ಗಳಿದೆ. ಬಟ್ ಇವಾಗಲೇ ನಾನು ಹೇಳೋದಕ್ಕೆ ಹೋಗಲ್ಲ. ಸದ್ಯಕ್ಕೆ ಈ ಒಂದು ಆ, ಏನೊಂದು ಖುಷಿ ಸಂತೋಷ ಇಲ್ಲಿಗೆ ನಡೀಲಿ ಹಿಂಗೆ. ನೋಡೋಣ, ಮುಂದಿಂದ ಮುಂದೆ ಅಪ್ಡೇಟ್ ಮಾಡ್ತೀನಿ ಬಂದಾಗ.
ಸರ್, ಇದು ಎಷ್ಟನೇ ಸಿನಿಮಾ ನಿಮ್ಮದು?
ಮೊದಲನೇ ಸಿನಿಮಾ ಸರ್ ನಂದು.
ಸರ್, ಸಾಕಷ್ಟು ಜನ ಥಿಯೇಟರಿಗೆ ಬರ್ತಾ ಇಲ್ಲ.
ಹೌದು. ಹಾಂ.
ಸೊ ಯಾ ಯಾಕೋಸ್ಕರ ಸ್ವಲ್ಪ ನೀವು ನಿಮ್ಮ ಕಡೆಯಿಂದ ಅಪೀಲ್ ಮಾಡಿ ಥಿಯೇಟರಿಗೆ ಬಂದು
ಸರ್, ನಾವು ಕೇಳ್ಕೊಳ್ಳೋಬಲ್ಲೆ ಅಷ್ಟೇ, ಬನ್ನಿ ಸಿನಿಮಾ ನೋಡಿ, ಕನ್ನಡದವ್ರಿಗೆ ಪ್ರೋತ್ಸಾಹ ನೀಡಿ ಅಂತ. ಇವಾಗ ಯಾಕಂದ್ರೆ ಓ ಟಿ ಟಿ ಮತ್ತೆ ಬೇರೆ ಪ್ಲಾಟ್ಫಾರ್ಮ್ಸ್ ಇರೋದ್ರಿಂದ, ಮತ್ತೆ ನಮ್ಮೇ ನೋಡಿ, ಕನ್ನಡದಲ್ಲಿ ಹೋದ ವಾರ ಎಂಟು ಸಿನಿಮಾ, ಬರೋ ಶುಕ್ರವಾರ ಹನ್ನೆರಡು ಕನ್ನಡ ಸಿನಿಮಾನೇ ಇದೆ. ಇದ್ರಲ್ಲಿ ಅವರು ಆಯ್ಕೆ ಮಾಡ್ಕೊಂಡು ಅವ್ರು ಸಮಯ ಕೊಟ್ಟು ಬರಬೇಕು. ಅದು ಅವರ ಮನಸ್ಸಿಗೆ ಯಾವ್ದು ಖುಷಿ ಕೊಡ್ತದೆ.
Sir, many peoples many movies are leaking online.
ಹಾ, ಅದ್ರದ್ದು ಅದ್ರದ್ದು ಒಂದು ಸಮಸ್ಯೆ ಇದೆ.
That's why people are also not coming.
Because ಎಲ್ರಿಗೂ ಅನ್ಸತ್ತೆ ಇನ್ನೇನು ಸಿನಿಮಾ ಬಂದ್ಬಿಡುತ್ತೆ. ಯಾಕಂದ್ರೆ ಹೆಚ್ ಡಿ ಕಾಪಿನೇ ಎಲ್ಲ ಕಡೆ ಸಿಗ್ತಾ ಇದೆ, ಇವನ್ ಯೂಸಿಂಗ್ the Telegram ಇದಿರ್ಬೋದು. ತುಂಬ ಅದು ಒಂದು ಸಮಸ್ಯೆಗಳಿದೆ. ಬಟ್ ಎಲ್ಲ ಹೇಳೋದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಥಿಯೇಟರ್ ಎಕ್ಸ್ಪೀರಿಯನ್ಸೇ. ಇಲ್ಲಿಗೆ ಬಂದು ಆ ಜನರು ಮಧ್ಯದಲ್ಲಿ ಕೂತ್ಕೊಂಡು ಆ ಒಂದು ವಿಷಿಲ್ ಕೇಳ್ತಾ, ಆ ಒಂದು ನಗ್ತಾ ಎಂಜಾಯ್ ಮಾಡೋ ಫೀಲಿಂಗ್ ಇದೆ ಅಲ್ಲ, ಅದು ಎಲ್ಗೂ ಸಿಗ ಸಿಗಲ್ಲ. ನಿಮ್ಮ ಮೊಬೈಲಲ್ಲಿ ನಿಮ್ಗೆ ಅದು ಸಿಗಲ್ಲ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ನಮಗೆ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ನೀಡಿ.
ಸರ್, ತಮಗೆ ಈಗ ಅನ್ಸಿದೆ ಸರ್, ಕಲಬುರಗಿಯಲ್ಲಿ ತಾವು ಮೂವಿ ಬಂದು ಈಗ ನೋಡಿದ್ದೀರ, ತಮ್ಮ ಜೊತೆನೇ ಎಲ್ಲ ಮೂವಿ ನೋಡಿದ್ದೀರಾ?
ಸರ್ ಸರ್ ನಾನು ಎಲ್ಲ ಜಿಲ್ಲೆ ಸುತ್ತಾಡ್ತಾ ಇದ್ದೀನಿ. ಇಷ್ಟು ಸಂತೋಷ, ಇಷ್ಟು ಖುಷಿ, ಇಷ್ಟು ಒಂದು ಎಲ್ಲ ಒಂದು ಆಡಂಬರ ಇದೆ ಅಲ್ಲ, ಅದು ನನಗೆ ಇಲ್ಲಿ ತುಂಬ ಹೆಚ್ಚಾಗಿ ಸಿಗ್ತಿದೆ.
ಲೋಗೋ ಕರೆಕ್ಟ್.
ಇದು ತುಂಬ ಸಂತೋಷ ಆಯ್ತು ನನ್ನ ನಾನು ಅನ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ನನಗೆ ಸಿಕ್ಕಿದೆ.
ಹ್ಞೂ
ಸೊ ಸಂತೋಷವಾಗಿದ್ದೀನಿ ಸರ್, ಅಷ್ಟೇ.
ಓಕೆ, ನೆಕ್ಸ್ಟ್ ಏನು ಹೇಳಕ್ಕೆ ಬಯಸ್ತೀರಾ ಸರ್ ಬೇರೆ ಜನಗಳಿಗೆ ಅಂತ?
ಸರ್,
ಸರ್ ಏನಿಲ್ಲ, ಕನ್ನಡದವ್ರು ಸಿನಿಮಾ ಮಾಡಿದಾಗ ಕನ್ನಡದವ್ರಿಗೆ ಫಸ್ಟ್ ಪ್ರೋತ್ಸಾಹ ನೀಡಿ ಅಷ್ಟೇ ಕೇಳಬಲ್ಲೆ ನಾನು.
ಅಣ್ಣ.
ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ, ಒಳ್ಳೆ ಸಿನಿಮಾಗಳಿಗೆ ಹೆಚ್ಚಾಗಿ ಪ್ರೋತ್ಸಾಹ ನೀಡಿ.
ಹಾಂ,
ಸೊ ಎಲ್ಲರೂ ಬೆಳಿಬೋದು. ಇವಾಗ ಎಲ್ರಿಗೂ ಗೊತ್ತಿದೆ, ಹೊಸ ಸ್ಟಾರ್ಸ್ಗಳು ಬೇಕು, ಯುವ ಕಲಾವಿದರು ಬೇಕು ಅಂತ ಎಲ್ಲರೂ ಹೇಳ್ತಿದ್ದಾರೆ. ನೀವು ಈ ಥರ ಒಳ್ಳೆ ಪ್ರೋತ್ಸಾಹ ಸಿಕ್ಕಿದಾಗ ನಮಗೂ ಬೆಳೆಯೋದಕ್ಕೆ ಸಿಗತ್ತೆ.
ಸರ್, ಇದು ಹೊಸ ಹೊಸ ಫೇಸಿಗೆ ಕ್ರೇಜಿ ಸಿಗಲ್ಲ. ಸೊ ಆ ಥರ ಹೊಸ ಫೇಸಿಗೆ ಪ್ರ ಇದು ಕೊಡ್ಬೇಕಾ, ಒಂದು
ಹಾಂ
ಚಾನ್ಸ್ ಕೊಡ್ಬೇಕಂತ.
ಒಂದು ಸರ್ತಿ ಅತ್ಯುತ್ತಮ ಕೊಡ್ಬೇಕಾ?
ಸರ್, ಎಲ್ಲ ಕಡೆಯಿಂದ ಎಲ್ಲ ಪ್ರಯತ್ನಗಳು ನಡೀತಾನೆ ಇರುತ್ತೆ. ಅದು ಯಾವುದು ಹೇಗೆ ಪ್ಲಸ್ ಆಗುತ್ತೆ, ಯಾವ್ದು ಮೈನಸ್ ಆಗುತ್ತೆ ನಮಗೂ ಗೊತ್ತಿರಲ್ಲ. ಯಾಕಂದ್ರೆ ನಾನು ಇವಾಗ ಶುರುವಿನಲ್ಲಿ ನನ್ನೊಂದು ಅನುಭವ ಬೇರೆ ಇತ್ತು, ಈ ಒಂದು ಜರ್ನಿಯಲ್ಲಿ ಒಂದು ಅನುಭವ ಬೇರೆ ಥರ ಇತ್ತು. ಪ್ರಮೋಷನ್ ಮಾಡ್ತಾ ಇರೋದ್ರಲ್ಲಿ ಒಂದು ಅನುಭವ ಸಿಕ್ತು. ಇದೆಲ್ಲ ಮಾಡಿ ಏನೊಂದು ನಾನು ನಾನು ತಿಳುವಳಿಕೆ ತಿಳ್ಕೊತಾ ಇದ್ದೀನಿ, ಇದನ್ನ ಮತ್ತೆ ನಾನು ಯೂಸ್ ಮಾಡ್ತೀನಿ.
Thanks
so ನೋಡೋಣ ಏನಾಗತ್ತಂತೆ ಸರ್.
ಕೊನೆಯಾಗಿ ಒಂದು ಅಪೀಲ್ ಮಾಡಿ ನಿಮ್ಮ ಪಿಕ್ಚರ್ ಬಗ್ಗೆ ಕೊನೆಯಾಗಿ.
ಸರ್, ಅನ್ಲಾಕ್ ರಾಘವ ಅಂತ ತುಂಬ ಅದ್ಭುತವಾಗಿ ಸಿನಿಮಾ ಮೂಡಿ ಬಂದಿದೆ. ನಮ್ಮ ಇಂಟೆನ್ಷನ್ ಇರೋದೇ ನಿಮ್ಮೆಲ್ಲರೂ ನಗಿಸ್ಬೇಕು, ಒಂದು ಹಾಸ್ಯ, ಕಂಪ್ಲೀಟ್ ಸಿನಿಮಾ ಹಾಸ್ಯ. ಸಾಧು ಸರ್ದಿರ್ಬೋದು, ನನ್ನ ಪಾತ್ರ ಇರ್ಬೋದು, ನಮ್ಮಲ್ಲಿ ರಮೇಶ್ ಭಟ್ ಅವರು, ಅವಿನಾಶ್ ಸರ್, ಮತ್ತು ತುಂಬ ಹಲವಾರು ಕಲಾವಿದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ಭುತವಾಗಿ ಮೂಡ್ ಬಂದಿದೆ. ಬನ್ನಿ, ಫಸ್ಟು ಚಿತ್ರಮಂದಿರಕ್ಕೆ ಬನ್ನಿ ನೋಡಿ. ಯಾಕಂದರೆ ಎಲ್ಲೋ ಕೂತ್ಕೊಂಡು ಹೇಳೋದು ಈಸಿ ತುಂಬ, ಏ ಏನು ಗುರು ಹಿಂಗೆ ಬರುತ್ತೆ ಮೊಬೈಲಲ್ಲಿ ಅಂತ. ಬಟ್ ಚಿತ್ರಮಂದಿರಕ್ಕೆ ಬಂದು ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ಹಂಚಿ ಬೇರೆಯವ್ರಿಗೆ ಹೇಳಿ. ಆ್ಯಂಡ್ ಕನ್ನಡದವ್ರನ್ನ, ಕನ್ನಡ ಹುಡುಗರನ್ನ ಪ್ರೋತ್ಸಾಹ ನೀಡಿ. ಆ್ಯಂಡ್ ನಿಮ್ಮೆಲ್ಲರ ಒಂದು ಹಾರೈಕೆ, ಪ್ರೀತಿ, ಆಶೀರ್ವಾದ. ಆ್ಯಂಡ್ ಇವತ್ತು ಕಲಬುರಗಿಯಲ್ಲಿ ಬಂದು ನನಗೆ ಬಹಳ ಬಹಳ ಸಂತೋಷ ಆಗಿದೆ. ಇದೇ ರೀತಿ ಎಲ್ಲ ಕಡೆ ನಿಮ್ಮೆಲ್ಲರ ಒಂದು ಹಾರೈಕೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you.
thank ಅಣ್ಣ.
Kishore sir.